ಬೆಳಗ್ಗೆ ಹನ್ನೊಂದು ನಲವತ್ತೈದು ಆಯ್ತಾ ಬಂತು ಸರಿನಾ. ಸೊ ಹೊರಟಿದ್ದೀನಿ ಮನೆಯಿಂದ ಡ್ಯೂಟಿ. ಇವಾಗ ಒಂದು ಡ್ಯೂಟಿ ಸಿಕ್ಕೈತೆ. ಎಲ್ಲರಿಗೂ ನಮಸ್ಕಾರ. ಇವಾಗ ಜಸ್ಟ್ ಡ್ಯೂಟಿಗೆ ಹೊರಟಿದ್ದೀನಿ. ಒಂದು ಕ ಹೇಳ್ಬೋದು ಶೀತ ಆಗ್ಬಿಟ್ಟೈತೆ, ಹಾಗೆ ಮೈಕೈ ಎಲ್ಲ ನೋವು, ತಲೆನೋವು. ಆದ್ರೆ ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಎಷ್ಟಾಯ್ತದೆ ಅಷ್ಟು ಡ್ಯೂಟಿ ಮಾಡ್ಕೊಂಬರ್ತೀನಿ. ಇವತ್ತು ಯಾವುದೇ ಥರ ಟಾರ್ಗೆಟ್ ಏನಿಲ್ಲ, ಎಷ್ಟಾಗುತ್ತೆ ಅಷ್ಟೇ ಮಾಡಿದ್ರೆ ಆಯಿತು. ಬನ್ನಿ, ಇವತ್ತಿನ ದಿವಸ ಹೆಂಗಿರುತ್ತೆ ಅಂತ ನೋಡೋಣ. ಹೇಳ್ಬೇಕು ಅಂದರೆ ಪೆಟ್ರೋಲ್ ಇಲ್ಲ, ಗ್ಯಾಸ್ ಇಲ್ಲ ಗಾಡಿನಲ್ಲಿ, ಪೆಟ್ರೋಲಲ್ಲಿ ಓಡ್ತೈತೆ ಗಾಡಿ. ಈಗ ಫಸ್ಟು ಗ್ಯಾಸ್ ಹಾಕಿಸ್ಕೊಳ್ಳೋಣ. ಪೆಟ್ರೋಲು ಖಾಲಿ ಆಲ್ಮೋಸ್ಟ್, ಅದು ಬ್ಲಿಂಕ್ ಆಗ್ತಾ ಇದೆ. ಗ್ಯಾಸ್ ಕೂಡ ಖಾಲಿ, ಪ್ರೆಷರ್ ಕಡಿಮೆನೆ. ನಂದು ಪೆಟ್ರೋಲ್ ಬೇರೆ ಖಾಲಿ ಆಗ್ಬಿಟ್ಟದೆ, ಎಷ್ಟಾಗುತ್ತೆ ಅಷ್ಟು ಹಾಕ್ಸೋಣ ಅಂತ. ಚೆಲ್ಬಿಡ್ರಿ. ಸಾಕ್ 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 ಸಾಕ್. ಸೊ ಫುಲ್ ಪೆಟ್ರೋಲ್ ಮಾಡ್ಕೊಂಡಿದ್ದೀನಿ. ನೂರ ಅರವತ್ತ ನಾಲ್ಕು ರೂಪಾಯಿಗೆ ಪೆಟ್ರೋಲ್ ಇಡ್ತೈತೆ. ನಿನ್ನೆಯಿಂದ ಇವತ್ತಿಗೆ ಆಲ್ಮೋಸ್ಟ್ ನೂರು ರೂಪಾಯಿ ಪೆಟ್ರೋಲ್ ಲಾಸ್ ಆಗಿದೆ. ಸುಮ್ಮನೆ ಗ್ಯಾಸ್ ಹಾಕಿಸ್ಕೊಂಡಿಲ್ಲ ಅಂದ್ರೆ ಪೆಟ್ರೋಲ್ ಲಾಸ್ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ನೂರು ರೂಪಾಯಿ ಪೆಟ್ರೋಲ್ ಆಲ್ಮೋಸ್ಟ್ ಇಪ್ಪತ್ತು ಕಿಲೋಮೀಟರ್ ಏನೋ ಮೈಲೇಜ್ ಬರುತ್ತೆ. ಪೆಟ್ರೋಲ್ ಇರೋದಕ್ಕೆ ಹಿಂಗೆ ರಿಸ್ಕ್ ತಗೋಬೋದು. ಇವಾಗ ಗ್ಯಾಸ್ ಫುಲ್ ಆಗೈತೆ, ನೋಡೋಣ. ಮತ್ತೆ ಇನ್ನು ಈ ಥರ ಪೆಟ್ರೋಲಲ್ಲಿ ಗಾಡಿ ಓಡ್ಸೋಕ್ಕಾಗಲ್ಲ, ಲಾಸ್ ಆಗುತ್ತೆ. ನೂರು ರೂಪಾಯಿ ಗ್ಯಾಸ್ಗೆ ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು ನಲವತ್ತಿಂದ ಐವತ್ತು ಕಿಲೋಮೀಟರ್ವರೆಗೂ ಓಡಿಸ್ಬೋದು. ಆದರೆ ಅದೇ ಪೆಟ್ರೋಲಲ್ಲಾದರೆ ಬರೀ ಇಪ್ಪತ್ತು ಕಿಲೋಮೀಟ್ರು. ಯೋಚನೆ ಮಾಡ್ರಿ ಎಷ್ಟು, ಆಲ್ಮೋಸ್ಟ್ ಇಪ್ಪತ್ತು ಕಿಲೋಮೀಟರ್ ಡಿಫ್ರೆನ್ಷಿಯೇಟು. ಸೊ ಎಮರ್ಜೆನ್ಸಿ ಇದ್ದಾಗ ಏನು ಮಾಡೋಕ್ಕಾಗಲ್ಲ, ಸೊ ಹಾಕ್ಲೇಬೇಕಾಗುತ್ತೆ. ಸೊ ಇದೇ ಥರ ಕಂಟಿನ್ಯೂ ಮಾಡ್ಕೊಂಡ್ಬಿಟ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬೋದು. ಪೆಟ್ರೋಲ್ ಬಂಕಿಗೆ ಹೋಗಿದ್ದೆ, ಅಲ್ಲಿ ಹೋದ್ಮೇಲೆ ಏನಾಯ್ತು ಅಂದ್ರೆ ಅಲ್ಲಿ ಪೆ ಅಂದ್ರೆ ಗ್ಯಾಸ್ನ ಲೋಡ್ ಬರಲಿಲ್ಲ ಅಂತ ಹೇಳಿದ್ರು. ಬಂದೆ ಬರುತ್ತೆ, ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿದ್ರೆ ಹಾಕ್ಕೊಡ್ತೀವಿ ಅಂದರು. ನೈಟಲ್ಲಿ ಕಸ್ಟಮರ್ನ ಬೇರೆ ಪಿಕಪ್ ಮಾಡ್ಕೊಂಡ್ಬಿಟ್ಟಿದ್ದೆ, ಹಂಗಾಗಿ ಆಗಿಲ್ಲ. ಅವ್ರನ್ನ ಅಲ್ಲಿ ಕುಂಡ್ರಿಸ್ಕೊಂಡು ರಾತ್ರಿ ಆಲ್ರೆಡಿ ಹತ್ತು ಕಾಲ್ ಮೇಲೆ ಆಗ್ಬಿಟ್ಟಿತ್ತು. ಸರಿ ಆನ್ the way ನೋಡೋಣ ಅಂತ ಅನ್ಕೊಂಡು ಬೇರೆ ಬಂಕ್ ಈ ಕಡೆ ಸರ್ಜಾಪುರ ರೋಡ್ ಬಂಕಿಗೆ ಬಂದೆ. ಏನು ಕಾಣಿಸ್ತಿದೆ ಇದೇ ಬಂಕಿಗೆ ಬಂದಿದ್ದು. ಬಟ್ ಏನಂದ್ರೆ ಇಲ್ಲೂ ಮುಚ್ಚಿಬಿಟ್ಟಿದ್ರು ಆಲ್ರೆಡಿ. ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆಲ್ಲ ಕ್ಲೋಸಿಂಗ್ ಆಗೋಗಿತ್ತು. ಸೀದಾ ಇನ್ನೇನು ಮಾಡೋದಂತ ಮನೆಗೆ ಹೊಡ್ಕೊಂಡು ಹೋದೆ. ಇವತ್ತು ನೋಡ್ರಿ ನೂರು ರೂಪಾಯಿ ಲಾಸ್. ಸಿಟಿ ಶಿಕಾರಿ ಪಾಳ್ಯಕ್ಕೆ ಒಂದು ಡ್ಯೂಟಿ ಸಿಕ್ಕೈತೆ, ಅವ್ರನ್ನ ಹೋಗಿ ಪಿಕಪ್ ಮಾಡೋಣ, ಡ್ರಾಪ್ ಹಾಕೋಣ ಬರ್ರಿ.
ಇನ್ನೂರ ಹದಿನೆಂಟು ರೂಪಾಯಿನ ತೋರಿಸ್ತು. ಹತ್ತು ನಿಮಿಷಗಳಿಂದ ಇಲ್ಲಿ ಹೊಸ ರೋಡ್ನಲ್ಲೇ ಕಾಯ್ದುಕೊಂಡು ಇರುವೆನು. ಸಿಕ್ಕಾಬಟ್ಟೆ ಟ್ರಾಫಿಕ್ ಜಾಮ್ ಆಗಿರುತ್ತದೆ. ಏನು ಈ ನಾಡಿ ಜಾಮ್ ಆಗ್ಬಿಡೋದಲ್ಲ. ಹತ್ತು ನಿಮಿಷ ಆಗೋಯ್ತು, ಇಲ್ಲೇ ಇದ್ದೀನಿ. ಐದು ಕಿಲೋಮೀಟ್ರಿಗೆ ಹದಿನಾರು ನಿಮಿಷ ತೋರಿಸ್ತೈತೆ. ಆದರೆ ಇಲ್ಲಂತ ಗಾಡಿಗಳು ಮೂವೇ ಆಯ್ತಿಲ್ಲಪ್ಪ. ಯಾವ ಗಾಡಿ ಖಾಲಿ ಹೊಡಿತೈತೆ ಅಂತಂದ್ರೆ ಎಲೆಕ್ಟ್ರಾನಿಕ್ ಸಿಟಿ ಮೈನ್ ರೋಡಲ್ಲಿ ನೋಡ್ಬೋದು. ಬಾಕಿ ದಿವಸದಲ್ಲಿ ಭಯಂಕರ ಜಾಮ್ ಇರುತ್ತೆ. ಇವರು ಗಂಟು ಮೂಟೆನ ಎತ್ಕೊಂಬಂದು ಇಲ್ಲೇ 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 ಅಂತ ಹೇಳ್ಬಿಟ್ಟು ಎಷ್ಟಾಗಿದೆ ಅಂತಂದ್ರೆ ಒಂದು ಕಿಲೋಮೀಟರ್ ಎಕ್ಸ್ಟ್ರಾ ಬಂದಿದ್ದೀನಿ. ಇದನ್ನ ಇನ್ನೂರ ನಲವತ್ತೆರಡು ರೂಪಾಯಿ ಆಗಿದೆ, ಪ್ಲಸ್ ಹದಿನೈದು ರೂಪಾಯಿ ಎಕ್ಸ್ಟ್ರಾ ಇಸ್ಕೊತೀನಿ. ಸುಮಾರು ಅರ್ಧ ಗಂಟೆ ಕಾದ ನಂತರ ಒಂದು ಡ್ಯೂಟಿ ಸಿಕ್ಕೈತೆ. ಎಲ್ಲಿಗಪ್ಪ ಅಂತಂದ್ರೆ ತಾವರೆಕೆರೆ, ಅಂದ್ರೆ ಎಸ್ ಜಿ ಪಾಳ್ಯ ಕಡೆಗೆ ಹೋಗಿ ಪಿಕಪ್ ಮಾಡುವ. ಎಷ್ಟು ಕಿಲೋಮೀಟರ್ ಅಂದ್ರೆ ಒಂಬೈನೂರು ಮೀಟರ್ ಐತೆ ಪಿಕಪ್ ಲೊಕೇಶನು. ಯಾವ್ದ್ರಲ್ಲಿ ಅಂತ ಕೇಳೋದಾದ್ರೆ ರ್ಯಾಪಿಡೋದಲ್ಲಿ. ಕಸ್ಟಮರ್ನ ಜಸ್ಟ್ ಡ್ರಾಪ್ ಮಾಡಿದೆ. ಎಲ್ಲಪ್ಪ ಅಂದ್ರೆ ಚರ್ಚ್ ಸ್ಟ್ರೀಟಲ್ಲಿ ಇದ್ದೀನಿ. ಇನ್ನೂರ ಅರವತ್ತ ಒಂಬತ್ತು ರೂಪಾಯಿ ಆಯ್ತಾ ಇಲ್ಲ, ಸಿಕ್ಕಾಪಟ್ಟೆ ಮೈಕೈ ನೋವು. ಒಟ್ಟು ಅರ್ನಿಂಗ್ ಆಗಿರೋದು ಇನ್ನು ಅಪ್ಡೇಟ್ ಆಗಿಲ್ಲ, ಇವಾಗ ಜಸ್ಟ್ ಡ್ರಾಪ್ ಆಗಿದ್ದು ಅಪ್ಡೇಟ್ ಆಗ್ತಿದೆ. ಶನಿವಾರ ಭಾನುವಾರ ಮಧ್ಯಾಹ್ನ ಮೇಲೆ ಪೀಕ್ ಅವರ್ ಸ್ಟಾರ್ಟ್ ಆಗುತ್ತೆ. ಮೂವತ್ತೈದು ರೂಪಾಯಿ ಪ್ರತಿ ಟ್ರಿಪ್ಪಿಗೆ ಕೂಡ ಕೊಡ್ತಾರೆ. ಆರುನೂರ ಆರು ರೂಪಾಯಿ ಮಾಡಿದ್ದೀನಿ. ಮತ್ತು ರ್ಯಾಪಿಡೋದಲ್ಲಿ ಇನ್ನೂರ ಇಪ್ಪತ್ತ ಮೂರು ರೂಪಾಯಿ ಮಾಡಿದ್ದೀನಿ. ಒಟ್ಟು ಎಂಟುನೂರು ರೂಪಾಯಿ ಆಗಿದೆ. ಒಂದು ಮನೆ ಕಡೆ ಎಲ್ಲಾದರೂ ಹೋಗ್ಬೇಕು, ಊಟ ಮಾಡಬೇಕು. ಆದರೆ ಊಟ ಮಾಡೋಕ್ಕೆ ಮನಸ್ಸೇ ಬರ್ತಾ ಇಲ್ಲ. ಯಾಕಂದರೆ ಒಂದು ಸ್ವಲ್ಪ ತಲೆನೋವು, ಶೀತ. ಅದಕ್ಕೆ ಯಾವುದಾದ್ರೂ ಡ್ಯೂಟಿ ಹಾಕೊಂಡು ಹೊಂಟೋಗ್ಬಿಡ್ತೀನಿ ಮನೆ ಕಡೆಗೆ. ಬಂದಿರೋ ಬಾಡಿಗೆ ಬಂದು ಎಲ್ಲಿಗಪ್ಪ ಅಂತಂದರೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟು ಕ್ಯಾನ್ಸಲ್ ಮಾಡಿದ್ರು. ಅದೇ ಕೇಳಿದೆ, ಫೋನ್ ಮಾಡಿ ಕೇಳಿದೆ, ಸರ್ ಎಲ್ಲಿಗೆ ಅಂತ. ಏರ್ಪೋರ್ಟ್ಗೆ ಹೋಗ್ಬೇಕಂತ. ಆಟೋ ಹೋಗಲ್ಲ, ಕ್ಯಾನ್ಸಲ್ ಮಾಡಿ ಅಂದೆ. ಕ್ಯಾನ್ಸಲ್ ಮಾಡಿದ್ರು, ಕ್ಯಾಬ್ ಬುಕ್ ಮಾಡ್ಕೊಳ್ಳಿ ಅಂತ. ಡ್ಯೂಟಿಗಳು ಬರ್ತಿದೆ. ಟೈಮು ಇವಾಗ ಬಂದು ಐದು ಗಂಟೆ ಆಯಿತು. ಮನೆ ಕಡೆ ಹೊರಟಿದ್ದೀನಿ. ಡ್ಯೂಟಿಗಳು ಸಿಗ್ತೈತೆ, ಆದರೆ ನನಗೆ ಡ್ಯೂಟಿ ಮಾಡೋಕೆ ಆಗ್ತಿಲ್ಲ. ಯಾಕಂದರೆ ಇಡೀ ಮಸಲ್ಲೆಲ್ಲ ಪೇಯ್ನ್ ಬಂದ್ಬಿಟ್ಟೈತೆ. ಇಡೀ ಮಸಲ್ಲು ಮತ್ತು ಇದೆಲ್ಲ ಭುಜ ಎಲ್ಲ ನೋವಾಗ್ತಿದೆ, ತುಂಬಾ ನೋಯ್ತೈತೆ. ಹಂಗೆ ಕಣ್ಣೆಲ್ಲ ಬಿಸಿ ಬಿಸಿ, ಏನೋ ಒಳ್ಳೆ ಜ್ವರ ಬರಂಗೆ ಅನ್ಸ್ತೈತೆ. ಅದಕ್ಕೋಸ್ಕರ ಸ್ವಲ್ಪ ಬೇಗ ಹೊಂಟೋಗ್ತೀನಿ. ರಿಸ್ಕ್ ತಗೊಂಡು ಅಷ್ಟು ಅಷ್ಟು ರಿಸ್ಕ್ ತಗೊಂಡೇನು ಡ್ಯೂಟಿ ಮಾಡ್ತಾ ಇಲ್ಲ. ಹಂಗೆ ಮನೆ ಕಡೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀನಿ ಮನೆ ಕಡೆಗೆ.
ಎಷ್ಟು ಪ್ರಶಾಂತವಾಗಿದೆ ಅಂದ್ರೆ ಇವತ್ತು ಇವತ್ತು ರೋಡೆಲ್ಲ ಖಾಲಿ ಖಾಲಿ ಐತೆ. ಬಾಕಿ ದಿವಸ ಬಂದ್ಬಿಟ್ರೆ ಇಲ್ಲೆಲ್ಲ ತುಂಬಿ ತುಳುಕ್ತದೆ ರೋಡ್ಗಳಂತೂ. ಅಲ್ಲಿ ಯಾವ ಫುಲ್ ಹಿಡ್ದದ ಅದು. ಫಸ್ಟ್ ಟೈಮ್ ಅಪ್ಪ ನೋಡಿದ್ದು ಈ ಬಂಕಲ್ಲಿ ಪ್ರೆಷರ್ ಇಷ್ಟು. ಹ್ಮ್ ಅಷ್ಟೇ ಆಫ್ ಮಾಡಿ. ಫೈನಲಿ ಮನೆಗೆ ತಲುಪಾಯಿತು. ಆರು ಗಂಟೆ ಅಂದರೆ ಸ್ವಲ್ಪ ಲೇಟ್ ಆಯಿತು. ಒನ್ ಅವರು ಬೇರೆ ಕಡೆ ಎಲ್ಲ ಹೋಗಿದ್ದೆ, ರೌಂಡ್ ಹಾಕ್ಕೊಂಡು ಬರೋಷ್ಟರಲ್ಲಿ ಲೇಟ್ ಆಯಿತು. ಸುಮ್ಮನೆ ವೇಸ್ಟ್ ಒನ್ ಅವರ್. ಅಂದರೆ ಬಾಡ್ ತರೋಣ ಅಂತ ಹೋದೆ, ತಗೊಂಡೆ. ಆದರೆ ನಮ್ಗೇನೇನು ಬೇಕಿತ್ತು ಅದೆಲ್ಲ ಸಿಕ್ಕಲಿಲ್ಲ ಅನ್ನೋದೇ ಬೇಜಾರು. ಊಬರಲ್ಲಿ ಇವತ್ತಿನ ಅರ್ನಿಂಗ್ಸ್ ನೋಡ್ಬೋದು, ಎಂಟುನೂರ ನಲವತ್ತ ಮೂರು ರೂಪಾಯಿ. ಆಗಳ ಇಲ್ಲಿಂದ ಬತ್ತೈತಲ್ಲ ಗುರು, ಇವಾಗ ಆನ್ ಮಾಡಿದ್ದಕ್ಕೆ. ಮನೆ ಹತ್ರದಿಂದ ಬರ್ತಿರೋದು, ಜಸ್ಟ್ ಮನೆಗೆ ಬಂದಿದ್ದೀನಿ. ಮತ್ತು ನೋಡ್ಬೋದು ನಮ್ಮ ಯಾತ್ರೆಯಲ್ಲಿ ಯಾವುದೂ ಡ್ಯೂಟಿ ಮಾಡಿಲ್ಲ. ಯಾವುದಪ್ಪ ರ್ಯಾಪಿಡೋ. ರ್ಯಾಪಿಡೋದಲ್ಲಿ ಇನ್ನೂರ ಇಪ್ಪತ್ತ ಮೂರು ರೂಪಾಯಿ ಆಯಿತಾ. ಒಟ್ಟು ಕೆಲವೊಂದು ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. ಎಂಟುನೂರ ನಲವತ್ತ ಮೂರು ಪ್ಲಸ್ ಇನ್ನೂರ ಸಾವಿರದ ಅರವತ್ತಾರು ರೂಪಾಯಿ ಒಟ್ಟು ಅರ್ನಿಂಗ್ ಆಗಿರೋದು ಆಟೋಯಿಂದ. ಅದರಲ್ಲಿ ಮೈನಸ್ ಒಂದು ಎಷ್ಟು ಹಾಕಿಸಿದ್ವಿ ಗ್ಯಾಸ್ ಎಲ್ಲ ಸೇರಿ, ಅಂದರೆ ನೆನ್ನೆದು ಸೇರ್ಕೊಳತ್ತೆ ಒಂದು ಇನ್ನೂರು ರೂಪಾಯಿ ಗ್ಯಾಸ್, ಇನ್ನೂರು ರೂಪಾಯಿದೇ ಇಲ್ಲ ನೂರೈವತ್ತು ರೂಪಾಯಿನ ಗ್ಯಾಸ್ ಖರ್ಚಾಗೈತೆ, ನೂರೈವತ್ತು ರೂಪಾಯಿನ ಗ್ಯಾಸು. ಆಮೇಲೆ ಊಬರ್ ಒಂದು ಒಂದು ಐವತ್ತು ನಲ್ವತ್ತೊಂಬತ್ತು ರೂಪಾಯಿ ಅವನ ಕಮಿಷನ್ನು. ನಮ್ಮ ಯಾ ನಮ್ಮ ಯಾತ್ರೆ ಅಂತೀನಿ, ರ್ಯಾಪಿಡೋದೊಂದು ಒಂದು ಐದು ರೂಪಾಯಿ, ಒಂದು ಐದು ರೂಪಾಯಿ ಕಮಿಷನು. ಒಟ್ಟು ಖರ್ಚೆಲ್ಲ ಕಳೆದು ನನಗೆ ಸಿಕ್ಕಿರುವಂಥ ಇನ್ಕಮು ಎಂಟುನೂರ ಅರವತ್ತ ಎರಡು ರೂಪಾಯಿ. ಅದರಲ್ಲಿ ಇವತ್ತಿನ ಬಾಡಿಗೆ ಇರುವಂಥ ಖರ್ಚು ಅಂದ್ಕೊಳ್ಳಿ ಒಂದು ಐನೂರು ರೂಪಾಯಿ ಅಂತ.
ಐನೂರು ರೂಪಾಯಿ ಆಯಿತು. ಒಟ್ಟು ಮನೆಗೆ ಎಲ್ಲ ಖರ್ಚು ವೆಚ್ಚಗಳು ಕಳೆದ ನಂತರ ಸಿಕ್ಕಿರುವಂಥದ್ದು ಮುನ್ನೂರ ಅರವತ್ತೆರಡು ರೂಪಾಯಿ ಇನ್ಕಮ್. ಎಲ್ಲ ಖರ್ಚು ವೆಚ್ಚ ಕಳೆದು ಸಿಕ್ಕಿರೋದು ಎಷ್ಟಪ್ಪ ಅಂತಂದರೆ ಮುನ್ನೂರ ಅರವತ್ತು ರೂಪಾಯಿ. ಅಂದರೆ ಬಾಡೆಲ್ಲ ಹೋಗ್ಬಿಟ್ಟು, ಇಲ್ಲ ಅಂತಂದರೆ ಎಂಟುನೂರ ಅರವತ್ತು ರೂಪಾಯಿ ಅಂತ ಲೆಕ್ಕ ಮಾಡ್ಕೊಳ್ಳಿ. ಅಂದರೆ ಗ್ಯಾಸ್ ಎಲ್ಲ ಖರ್ಚಾಗಿ ಆ, ಹೋಗಿದ್ದು ಕೂಡ ತುಂಬ ಲೇಟಾಗೇ ಇತ್ತು. ಮಧ್ಯಾಹ್ನ ಆಲ್ಮೋಸ್ಟ್ ಹನ್ನೆರಡು ಗಂಟೆ ಆಗ್ಬಿಟ್ಟಿತ್ತು ಆಯಿತಾ ಪಿಕಪ್ ಮಾಡೋಷ್ಟರಲ್ಲಿ ಕಸ್ಟಮರ್ನ. ಹನ್ನೆರಡು ಗಂಟೆ, ಅಲ್ಲಿಗೆ ಐದು ಗಂಟೆ. ಒನ್ ಅವರ್ ನಾನು ಟೈಮ್ ಅಂದರೆ ಮಾರ್ಕೆಟ್ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಬಂದೆ, ಅದಕ್ಕೋಸ್ಕರ ಒನ್ ಅವರ್ ಟೈಮ್ ಹೋಯ್ತು. ಎಷ್ಟು ಅವರ್ ಡ್ಯೂಟಿ ಮಾಡಿದ್ದೀನಿ ಅಂತ ಲೆಕ್ಕ ಮಾಡೋದಾದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು. ಸೊ ಆಲ್ಮೋಸ್ಟ್ ಐದು ಅವರ್ ಅಷ್ಟೇ ಡ್ಯೂಟಿ ಮಾಡಿದ್ದು. ಜಸ್ಟ್ ಮನೆಗೆ ಬಂದಿದ್ದೀನಿ. ಸಿಕ್ಕಾಪಟ್ಟೆ ಹಲ್ಲೆಲ್ಲ ಸಿಡಿತೈತೆ, ಹಾಗೆ ದವಡೆ ಎಲ್ಲ ನೋವು, ಲೈಟಾಗಿ ತಲೆ ಕೂಡ ನೋವು. ನೋಡಬೇಕು ನಾಳೆ ಹೆಂಗೆ ಅಂತ ಅಂದ್ಬಿಟ್ಟು. ಸೊ ಇದು ಇವತ್ತಿನ ಸ್ವಲ್ಪ ಬಾಡಿ ಪೇಯ್ನ್ ಎಲ್ಲ ಕಮ್ಮಿ ಆದರೆ ನಾಳೆ ಡ್ಯೂಟಿಗೆ ಹೋಗ್ತೀನಿ. ಆ, ಆದಷ್ಟು ಡ್ಯೂಟಿ ಹೋಗಕ್ಕೆ ಟ್ರೈ ಮಾಡ್ತೀನಿ. ಆ, ಇಷ್ಟಕ್ಕೆಲ್ಲ ನಾವು ಶೀತಕ್ಕೆಲ್ಲ ಡ್ಯೂಟಿಗೆ ಹೋಗದೆ ಇಲ್ಲ ಅಂದರೆ ಆಗಲ್ಲ. ಅಂದರೆ ಇವತ್ತು ಸ್ಟಾರ್ಟಿಂಗ್ ಐತಲ್ಲ, ಬೆಳಗ್ಗೆಯಿಂದನೇ ಆಗ್ತಿರ್ಲಿಲ್ಲ ನನ್ನ ಕೈಯಲ್ಲಿ, ಆದರೂ ಕೂಡ ಹೋಗಿ ಡ್ಯೂಟಿ ಮಾಡಿದೆ. ಇಡೀ ಭುಜ ಕತ್ತು ಎಲ್ಲ ನೋಯ್ತೈತೆ. ಹ್ಮ್, ನೋಡೋಣ ಇನ್ನು ಹೆಂಗಾಗುತ್ತೆ ಅಂತ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಹೇಗಿತ್ತು ಅಂತ ತಿಳಿಸಿ, ಮತ್ತೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ ಅಂತ ಹೇಳುತ್ತಾ, ನಿಮ್ಗೇನಾದರೂ ಸಪೋರ್ಟ್ ಮಾಡಬೇಕು ಅನ್ಸಿದ್ರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳುತ್ತಾ, ಹಾಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಟೇಕ್ ಕೇರ್, ಬಾಯ್, ನಮಸ್ಕಾರ.